ಈ ಈ- ಈ ಮೂವಿ ಪಾತ್ರ ಹೇಗೆ ಭಿನ್ನ?
ಈ ಮೂವಿ ಈ ಮೂವಿ ಪಾತ್ರ ಕೆ ಜಿ ಎಫ್ ಅಂದ್ರೆ ನೀವು ನೋಡಿದ್ದೀರಲ್ವಾ ಹೇಗಿತ್ತು ಕೆ ಜಿ ಎಫ್ ಒನ್ ಅಲ್ಲಿ ಕೆ ಜಿ ಎಫ್ ಟು ಪಾತ್ರ ಅದು ಆರ್ಕ್ ಏನಾಯ್ತು ಹೇಗೆ ಅಂತ ಬ- ಈ ಮೂವಿಯಲ್ಲಿ ಮೃದುಲಾ ಅವರ ಪಾತ್ರ ಆ, ನೀವು ಟ್ರೇಲರ್ ಸ್ವಲ್ಪ ನೋಡಿದಂಗೆ she's in completely love with Arjun Sarkar Arjun ಸರ್ಕಾರ ನೋಡಿದ್ರೆ ಎಲ್ಲರೂ ಓಡ್ ಹೋಗ್ತಾರೆ ಬಟ್ ಮೃದುಲಾ ಓಡ್ ಹೋಗಿಲ್ಲ ಮೃದುಲಾ ಆ, ಗೆ ಅರ್ಜುನ್ ಸರ್ಕಾರ್ ಬೇಕು she in she is she is very sorted ಅವ್ರು ತುಂಬ ಅಂದರೆ very independent self sufficient clear headed and calming the man who is so aggressive but ಅದೊಂದು ಡೈಲಾಗ್ ಇದೆ ನಿಮ್ಮ ನಿಮ್ಮನ್ನು ಅರ್ಜುನ್ ಕರಿಲ್ಲ ಸರ್ಕಾರ್ ಕರಿಲ್ಲ ಆ್ಯಂಡ್ ಅವ್ರು ಹೇಳ್ತಾರೆ ಜನರ ಜನಗಳ ಮಧ್ಯದಲ್ಲಿದ್ದರೆ ಅರ್ಜುನ್ ಆ, ಮೃಗಗಳ ಮಧ್ಯದಲ್ಲಿದ್ದರೆ ಆ, ಸರ್ಕಾರ ಅಂತ ಬಟ್ ನಾನು ಹೇಳಿದೆ ಆ ಡೈಲಾಗ್ ಆ್ಯಕ್ಚುಲಿ ಚೇಂಜ್ ಮಾಡಬೇಕಿತ್ತು ನೀವು ಎಲ್ರಿಗೂ ಅರ್ಜುನ್ ಸರ್ಕಾರ ಮೃದುಲ ಹತ್ತಿರ ಇದ್ರೆ ಅಷ್ಟೇ ಅರ್ಜುನ್ ಎಲ್ಲರೂ ಬೇರೆ ಹತ್ರ ಇದ್ರೆ ಸರ್ಕಾರ ಅಂತ so that line itself tells ನನ್ನ ಪಾತ್ರ ಅವ್ರ ಲೈಫಲ್ಲಿ ಹೇಗೆ ಅಂತ ಇನ್ನೂ ಸ್ವಲ್ಪ ಸರ್ಪ್ರೈಸಸ್ ಇನ್ನೂ ಸ್ವಲ್ಪ ಲೇಯರ್ಸ್ ಇದೆ ಅದು ಒಂದಿನದಲ್ಲಿ ಗೊತ್ತಾಗುತ್ತೆ but it's a very nicely written and made character K G F ಇಂದ ಈ ಈ ಮೂವಿ ಈ ಮೂವಿ ಪಾತ್ರ ಕೆ ಜಿ ಎಫ್ ಅಂದ್ರೆ ನೀವು ನೋಡಿದ್ದೀರಲ್ವಾ ಹೇಗಿತ್ತು ಕೆ ಜಿ ಎಫ್ ಒನ್ ಅಲ್ಲಿ ಕೆ ಜಿ ಎಫ್ ಟು ಪಾತ್ರ ಅದು ಆರ್ಕ್ ಏನಾಯ್ತು ಹೇಗೆ ಅಂತ ಬ- ಈ ಮೂವಿಯಲ್ಲಿ ಮೃದುಲಾ ಅವರ ಪಾತ್ರ ಆ, ನೀವು ಟ್ರೇಲರ್ ಸ್ವಲ್ಪ ನೋಡಿದಂಗೆ she's in completely love with Arjun Sarkar Arjun ಸರ್ಕಾರ ನೋಡಿದ್ರೆ ಎಲ್ಲರೂ ಓಡ್ ಹೋಗ್ತಾರೆ ಬಟ್ ಮೃದುಲಾ ಓಡ್ ಹೋಗಿಲ್ಲ ಮೃದುಲಾ ಆ, ಗೆ ಅರ್ಜುನ್ ಸರ್ಕಾರ್ ಬೇಕು she in she is she is very sorted ಅವ್ರು ತುಂಬ ಅಂದರೆ very independent self sufficient clear headed and calming the man who is so aggressive but ಅದೊಂದು ಡೈಲಾಗ್ ಇದೆ ನಿಮ್ಮ ನಿಮ್ಮನ್ನು ಅರ್ಜುನ್ ಕರಿಲ್ಲ ಸರ್ಕಾರ್ ಕರಿಲ್ಲ ಆ್ಯಂಡ್ ಅವ್ರು ಹೇಳ್ತಾರೆ ಜನರ ಜನಗಳ ಮಧ್ಯದಲ್ಲಿದ್ದರೆ ಅರ್ಜುನ್ ಆ, ಮೃಗಗಳ ಮಧ್ಯದಲ್ಲಿದ್ದರೆ ಆ, ಸರ್ಕಾರ ಅಂತ ಬಟ್ ನಾನು ಹೇಳಿದೆ ಆ ಡೈಲಾಗ್ ಆ್ಯಕ್ಚುಲಿ ಚೇಂಜ್ ಮಾಡಬೇಕಿತ್ತು ನೀವು ಎಲ್ರಿಗೂ ಅರ್ಜುನ್ ಸರ್ಕಾರ ಮೃದುಲ ಹತ್ತಿರ ಇದ್ರೆ ಅಷ್ಟೇ ಅರ್ಜುನ್ ಎಲ್ಲರೂ ಬೇರೆ ಹತ್ರ ಇದ್ರೆ ಸರ್ಕಾರ ಅಂತ so that line itself tells ನನ್ನ ಪಾತ್ರ ಅವ್ರ ಲೈಫಲ್ಲಿ ಹೇಗೆ ಅಂತ ಇನ್ನೂ ಸ್ವಲ್ಪ ಸರ್ಪ್ರೈಸಸ್ ಇನ್ನೂ ಸ್ವಲ್ಪ ಲೇಯರ್ಸ್ ಇದೆ ಅದು ಒಂದಿನದಲ್ಲಿ ಗೊತ್ತಾಗುತ್ತೆ but it's a very nicely written and made character.
ಈ ಈ- ಈ ಮೂವಿ ಪಾತ್ರ ಹೇಗೆ ಭಿನ್ನ?